ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವರ್ಷದ ಮೊದಲನೇ ದಿನ. ಎಲ್ಲ ವಿಡಿಯೋ ನೋಡ್ತಾ ಇರುವಂಥವ್ರು ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವರ್ಷ ನಿಮ್ಮ ಜೀವನದಲ್ಲಿ ಯಾವಾಗಲೂ ಸಂತೋಷ, ನೆಮ್ಮದಿ, ಆರೋಗ್ಯ ಕೊಟ್ಟು ಕಾಪಾಡಲಿ ದೇವರು ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮೂರು ವಿಷಯದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಸಿಮ್ ಕಾರ್ಡ್ ಬಗ್ಗೆ ಒಂದು ಹೊಸದಾಗಿ ಅಪ್ಡೇಟ್ ಬಂದಿದೆ. ಅಂದರೆ ಮೊಬೈಲ್ ರೀಚಾರ್ಜ್ಗಳ ಮೇಲೆ ಒಂದು ಹೊಸದಾಗಿ ಅಪ್ಡೇಟ್ ಬಂದಿದೆ. ಅದು ಕೇಂದ್ರ ಸರ್ಕಾರದಿಂದನೇ ಮಾಡಿರುವಂಥದ್ದು. ಜೊತೆಗೆ 16ನೇ ಕಂತಿನ ಹಣ ಯಾವಾಗ ಬರುತ್ತೆ, ಆಲ್ರೆಡಿ ಹೊಸ ವರ್ಷ ಇವತ್ತು ಸ್ಟಾರ್ಟ್ ಆಯ್ತಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಸಿಮ್ ಕಾರ್ಡ್ ಯೂಸ್ ಮಾಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ನೋಡಿರ್ಬೋದು, ಈ ಜಿಯೋ ಸಿಮ್ ಏನು ಮಾರುಕಟ್ಟೆಗೆ ಕಾಲಿಡ್ತು ಅವಾಗಿಂದ ರೀಚಾರ್ಜ್ಗಳ ಬೆಲೆ ತುಂಬಾ ಕಡಿಮೆ ಮಾಡಿದರು. ಇವಾಗ ಮೊದಲೆಲ್ಲ ಏನಾಗ್ತಿತ್ತು ಅಂದರೆ 10 ರೂಪಾಯಿ, 20 ರೂಪಾಯಿ, 30 ರೂಪಾಯಿ ಈ ರೀತಿ ಎಲ್ಲ ಕೂಡ ರೀಚಾರ್ಜ ಮಾಡಿಸ್ಕೋಬೋದಿತ್ತು. ಬಟ್ ಇಂಟರ್ನೆಟ್ ಪ್ಯಾಕ್ ಬೇಕು ಅಂತಂದರೆ ಸಪ್ರೇಟ್ ರೀಚಾರ್ಜ್ ಮಾಡಿಸ್ಕೋಬೇಕಾಗಿತ್ತು. ಈ ಜಿಯೋ ಸಿಮ್ ಬಂದಮೇಲೆ ಒಂದು ಪ್ಯಾಕೇಜ್ ಅಂತ ಮಾಡಿಬಿಟ್ರು. ಇವಾಗ 150 ರೂಪಾಯಿ ರೀಚಾರ್ಜ್ ಮಾಡಿಸ್ಕೊಂಡ್ರೆ ಅನ್ಲಿಮಿಟೆಡ್ ಕಾಲು, ನೀವು ತಿಂಗಳಲ್ಲಿ ಎಷ್ಟು ಹೊತ್ತಾದ್ರು ಮಾತಾಡಿ ಅನ್ಲಿಮಿಟೆಡ್ ಕಾಲು, ಅನ್ಲಿಮಿಟೆಡ್ ಇಂಟರ್ನೆಟ್ಟು ಈ ರೀತಿ ಎಲ್ಲ ಮಾಡಿಬಿಟ್ರು. ಅನ್ಲಿಮಿಟೆಡ್ ಇಂಟರ್ನೆಟ್ಟು ಅಂತಂದರೆ ಮೊದಲೆಲ್ಲ ಒಂದು 2 GB ಹಾಕಿಸ್ಕೊಂಡ್ರೆ ತಿಂಗಳಾನ್ಗಟ್ಟಲೆ ಯೂಸ್ ಆಗ್ತಾಯಿತ್ತು. ಒಂದು ತಿಂಗಳಿಗೆ 30 GBವರೆಗೂ, 30, 40 GBವರೆಗೂ ಕೂಡ ಇಂಟರ್ನೆಟ್ ಮಾಡಿದರು. ಅವಾಗ ಒಂದು ದಿನಕ್ಕೆ 1.5 GB, 2 GB ನೀವು ಅನ್ಲಿಮಿಟೆಡ್ ಥರನೇ ಆಗೋಗ್ತಿತ್ತು. ಅದಾದಮೇಲೆ ಜಿಯೋ ಬಂದಮೇಲೆ ಎಲ್ಲ ಮೊಬೈಲ್ ಕಂಪನಿಗಳವರು ಕೂಡ ತಮ್ಮ ತಮ್ಮ ರೀಚಾರ್ಜ್ ಪ್ಲ್ಯಾನ್ಗಳನ್ನ ಚೇಂಜ್ ಮಾಡ್ಕೊಂಡಿದ್ರು. ಇವಾಗ ಹೇಗೆ ಬೇಸಿಕ್ ಸೆಟ್ ಯೂಸ್ ಮಾಡೋರು ಕೂಡ ಕಂಪಲ್ಸರಿಯಾಗಿ ಇಂಟರ್ನೆಟ್ ಇರುವಂಥ ಪ್ಯಾಕ್ಗಳನ್ನೇ ರೀಚಾರ್ಜ್ ಮಾಡಿಸ್ಕೋಬೇಕಾಗಿತ್ತು. ಇವಾಗ ಏನಾಗ್ತಿತ್ತು ಅಂತಂದರೆ ಹಳ್ಳಿನಲ್ಲಿರುವಂಥವ್ರು, ವಯಸ್ಸಾದಂಥವ್ರು ಎಲ್ಲ ತುಂಬ ಮೊಬೈಲ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ ಜಸ್ಟ್ ಒಂದು ಫೋನಲ್ಲಿ ಮಾತಾಡೋದಕ್ಕೆ ಅಥವಾ ಈ ಕಡೆಯಿಂದ ಫೋನ್ ಮಾಡೋದಕ್ಕೆ ಅಷ್ಟಕ್ಕೇ ಯೂಸ್ ಮಾಡ್ತಾಯಿದ್ರು. ಅವರು ಕೂಡ ಇಲ್ಲಿ ಇಂಟರ್ನೆಟ್ ಇರುವಂಥ ಪ್ಯಾಕೇಜ್ ರೀಚಾರ್ಜ್ನೇ ಮಾಡಿಸ್ಕೋಬೇಕಾಗಿತ್ತು ಅವರೂ ಕೂಡ. ಸೊ ಹಾಗಾಗಿ ಅವರಿಗೆಲ್ಲ ಈಗ ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಕೆಲವರೊಂದಿಷ್ಟು ಜನ ಏನಾಗುತ್ತೆ ಅಂದರೆ ಎರಡೆರಡು ಮೊಬೈಲ್ನೇ ಇಟ್ಕೋತಾರೆ. ಅವ್ರು ಎರಡೆರಡು ಮೊಬೈಲಿಗೂ ಕೂಡ ರೀಚಾರ್ಜ್ ಮಾಡಿಸ್ಕೊಳಕ್ಕಾಗಲ್ಲ ಅಲ್ವಾ. ಈಗ ಒಂದು ಮೊಬೈಲಿಗೆ 3 ತಿಂಗಳಿಗೆ ರೀಚಾರ್ಜ್ ಮಾಡಿಸ್ಕೋತೀವಿ ಅಂತಂದರೆ 850ವರೆಗೂ ಕೂಡ ಬೀಳುತ್ತೆ. ಇವಾಗ ಎರಡು ಮೊಬೈಲ್ಗೂ ಕೂಡ ರೀಚಾರ್ಜ್ ಮಾಡಿಸ್ಕೋಬೇಕು ಅಂದರೆ ಕಷ್ಟನೇ ಆಗ್ತಿತ್ತು. ಜಸ್ಟ್ ಒಂದು ಬೇಸಿಕ್ ಪ್ಯಾಕ್ ಹಾಕಿಸ್ಕೊಳ್ಳೋಣ ಅಂದರೆ ಅದಿರ್ತಿರ್ಲಿಲ್ಲ, ಕಂಪಲ್ಸರಿಯಾಗಿ ಇಂಟರ್ನೆಟ್ ಪ್ಯಾಕ್ ಇರುವಂಥ ರೀಚಾರ್ಜೇ ಮಾಡಿಸ್ಕೋಬೇಕಾಗಿತ್ತು. ಅದು ಒತ್ತಾಯಪೂರ್ವಕವಾಗಿ ಅಂತಲೇ ಹೇಳ್ಬೋದು. ಮೊದಲೆಲ್ಲ ಏನಾಗ್ತಿತ್ತು, ಸಿಮ್ ಕಾರ್ಡ್ಗಳು 3 ತಿಂಗಳು 4 ತಿಂಗಳು ರೀಚಾರ್ಜ್ ಮಾಡಿಸ್ಲಿಲ್ಲ ಅಂದರೂ ಕೂಡ ಏನು ಡೆಡ್ ಆಗ್ತಾ ಇರಲಿಲ್ಲ. ಬಟ್ ಇತ್ತೀಚಿನ ದಿನಗಳೇನಾಗ್ತಿದೆ ಅಂತಂದರೆ 3 ತಿಂಗಳು ಕಂಟಿನ್ಯೂಸ್ ರೀಚಾರ್ಜ್ ಮಾಡಿಸ್ಲಿಲ್ಲ ಅಂದರೆ ಸಿಮ್ಮು ಇನ್ಕಮಿಂಗ್ ಔಟ್ಗೋಯಿಂಗ್ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ. ಸೊ ಈ ರೀತಿ ಎಲ್ಲ ಮಾಡಿರೋದ್ರಿಂದ ಜನಗಳಿಗೆ ಕಷ್ಟ ಆಗ್ತಿತ್ತು. ಸೊ ಹಾಗಾಗಿ ಇವಾಗ ಕೇಂದ್ರ ಸರ್ಕಾರ ಇವಾಗ ಮೊಬೈಲ್ ಕಂಪನಿಗಳಿಗೇ ಆದೇಶನ ಕೊಟ್ಟಿದ್ದಾರೆ, ಮೊಬೈಲ್ ರೀಚಾರ್ಜ್ಗಳ ಬೆಲೆನ ಕಡಿಮೆ ಮಾಡಬೇಕು, ಜೊತೆಗೆ ಇಂಟರ್ನೆಟ್ ಇಲ್ಲದೆ ಇರುವಂಥ ಪ್ಯಾಕೇಜನ್ನು ಕೊಡಬೇಕು. ಇವಾಗ ನಮ್ಮ ದೇಶದಲ್ಲೂ ಕೂಡ 15ರಿಂದ 20 ಕೋಟಿಯಷ್ಟು ಜನರು ಬೇಸಿಕ್ 2Gನಲ್ಲೇ ಇದ್ದಾರೆ. ಸೊ ಅವರಿಗೆಲ್ಲ ಕಷ್ಟ ಆಗುತ್ತೆ, ಅವ್ರಿಗೆಲ್ಲರಿಗೂ ಕೂಡ ಕಡಿಮೆ ಬೆಲೆಯಲ್ಲಿ ಕೊಡಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಒಂದು ಹೊಸ ಆದೇಶನ ಹೊರಡಿಸಿದೆ. ಆಲ್ಮೋಸ್ಟ್ ಈ ತಿಂಗಳೇ ರೀಚಾರ್ಜ್ ಬೆಲೆಗಳೆಲ್ಲ ಕೂಡ ಕಡಿಮೆ ಆಗುತ್ತೆ. ರೀಚಾರ್ಜ್ ಬೆಲೆ ಇತ್ತೀಚೆಗೆ ರೀಸೆಂಟಾಗಿ ಜಾಸ್ತಿ ಆಗಿದ್ದು, ಮೊದಲೆಲ್ಲ ಏನು ಜಾಸ್ತಿ ಇರ್ತಿರ್ಲಿಲ್ಲ, ಈಗ ರೀಸೆಂಟಾಗಿ ತುಂಬ ಜಾಸ್ತಿ ಮಾಡಿದ್ದಾರೆ. ಸೊ ಹಾಗಾಗಿ ಕಡಿಮೆ ಮಾಡಬೇಕಂತ ಹೇಳ್ಬಿಟ್ಟು ಈಗ ತಿಳಿಸ್ತಾ ಇದ್ದಾರೆ. ಇದಿಷ್ಟು ಮೊಬೈಲ್ ರೀಚಾರ್ಜ್ ಬಗ್ಗೆ ಆಯಿತು. ಇನ್ನು ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣದ ಬಗ್ಗೆಯೂ ಕೂಡ ಸಾಕಷ್ಟು ಜನ ಕೇಳ್ತಾನೆ ಇರ್ತಾರೆ, ಯಾವಾಗ ಬರುತ್ತೆ, ಇನ್ನೇನು ಈ ತಿಂಗಳು ಸ್ಟಾರ್ಟ್ ಆಯ್ತಲ್ವ, ಹೋದ ತಿಂಗಳಲ್ಲೇ ಕೊಡ್ತೀವಿ ಅಂತ ಹೇಳಿದ್ರು, ಹೋದ ತಿಂಗಳು ಕೊಡಲೇ ಇಲ್ಲ, ಈ ತಿಂಗಳು ಸ್ಟಾರ್ಟ್ ಆಯಿತು, ಯಾವಾಗ ಬರುತ್ತೆ ಅಂತ ಕೇಳ್ತಾ ಇರ್ತೀರಾ. ಈ ತಿಂಗಳು ಇನ್ನೇನು ಇವಾಗ ಸ್ಟಾರ್ಟ್ ಆಗಿದೆ ಅಲ್ಲ, ಆಲ್ಮೋಸ್ಟ್ ಇದೇ ವಾರದಲ್ಲಿ ಬರ್ಬೋದು ಅಥವಾ ಮುಂದಿನ ವಾರದಲ್ಲಿ ಬೇಕಾದರೂ ಕೂಡ ಬರ್ಬೋದು. ಆಲ್ಮೋಸ್ಟ್ ಒಂದು 10ರಿಂದ 15ನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ 16ನೇ ಕಂತಿನ ಹಣ ಬರುತ್ತೆ. 17ನೇ ಕಂತಿನ ಹಣನೂ ಕೂಡ ಲೆಕ್ಕದಲ್ಲಿ ನೋಡಿದರೆ ಇದೇ ತಿಂಗಳಲ್ಲಿ ಕೊಡಬೇಕಾಗುತ್ತೆ. ನಾವು ನೋಡೋಣ, 16ನೇ ಕಂತಿನ ಹಣ ಫಸ್ಟು ಬರಲಿ, ಅಥವಾ ಎರಡು ಕಂತೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತಾರಾ, ಅಥವಾ 2-3 ದಿನ ಡಿಫ್ರೆನ್ಸಲ್ಲಿ ಏನಾದರೂ ಬಿಡುಗಡೆ ಮಾಡ್ತಾರಾ, ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ 10ನೇ ತಾರೀಕು ಅಷ್ಟರಲ್ಲಿ ನಿಮಗೆ 16ನೇ ಕಂತಿನ ಹಣ ಬರುತ್ತೆ. ಇನ್ನು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆಯೂ ಕೂಡ ಕೇಳ್ತಾ ಇರ್ತಾರೆ. ಅನ್ನಭಾಗ್ಯ ಯೋಜನಾ ಹಣ ಯಾವಾಗ ಬರುತ್ತೆ, ಇವಾಗ ಆಲ್ಮೋಸ್ಟ್ 4 ತಿಂಗಳು ಪೆಂಡಿಂಗ್ ಆಯ್ತಲ್ವಾ, ಯಾವಾಗ ಬರುತ್ತೆ ಅಂತ ಕೇಳ್ತಾ ಇರ್ತೀರಾ. ಇವಾಗ ನಿನ್ನೆ KH Muniyappa ಸರು ಒಂದು ಅಪ್ಡೇಟನ್ನು ಕೊಟ್ಟರು. 4 ತಿಂಗಳ ಉಚಿತ ಅಕ್ಕಿ ಹಣ ಏನಿದೆ ಅದು ಬಿಡುಗಡೆ ಆಗಿದೆ. ಸಾರಿ, 3 ತಿಂಗಳ ಉಚಿತ ಅಕ್ಕಿ ಹಣ ಏನಿದೆ ಅದು ಬಿಡುಗಡೆ ಆಗಿದೆ. ನಾವು ಆಲ್ರೆಡಿ ಬಿಡುಗಡೆ ಮಾಡಾಗಿದೆ, ಇನ್ನೇನು ಫಲಾನುಭವಿಗಳ ಖಾತೆಗೆ ಜಮಾ ಆಗುತ್ತೆ ಅಷ್ಟೇ ಅಂತ ತಿಳಿಸ್ತಾರಲ್ವ. ಹೇಳೋಕ್ಕಾಗಲ್ಲ, ಇವತ್ತೇ ಬರ್ಬೋದು, ಇವತ್ತು ಸಂಜೆಯಿಂದನೇ ಬರ್ಬೋದು, ನಾಳೆನೇ ಬರ್ಬೋದು, ನಾಡಿದ್ದೇ ಬರ್ಬೋದು. ಒಟ್ಟು ಸರ್ಕಾರದಿಂದ ಹಣ ಬಿಡುಗಡೆ ಆಗಿದೆ ಅಂತ ತಿಳಿಸ್ತಾ ಇದ್ದಾರೆ. 3 ಕಂತನ್ನು ಕೂಡ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅದು ಬಂದ ಮೇಲೇ ಗೊತ್ತಾಗೋದು ಎಷ್ಟು ಕಂತು ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಅದು ಕೂಡ ಒಂದು 10ನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ ಬರ್ಬೋದು ಅನ್ನಭಾಗ್ಯ ಯೋಜನಾ ಹಣ, ಹಾಗೆ ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಒಂದು 10ನೇ ತಾರೀಕು ಅಷ್ಟರಲ್ಲಿ ಎಲ್ಲ ಫಲಾನುಭವಿಗಳ ಖಾತೆಗೂ ಕೂಡ ಜಮಾ ಆಗುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha Vlogs ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.